ಪೂರ್ವಜನ್ಮ ಸುಕೃತಂ ವ್ಯಾಧಿ ರೂಪೇಣ ಬಾಧ್ಯತೆ ಅಂತ. ವ್ಯಾಧಿ ರೂಪೇಣ ಬರೋದು ಯಾವಾಗ? ಇವಾಗ ದೇವರು ಸಾಯಿಸ್ ಖಂಡಿತ ಯಾವ ದೇವರು ನಮ್ಮನ್ನು ಸಾಯಿಸಲ್ಲ. ಅಂದರೆ ಈ ಹುಟ್ಟೋದು ಅವನು ಆ ನಾಯಿ ಜನ್ಮ ಅಂತೇಳಿ ಎಷ್ಟೋ ಕೋಟಿ ತೊಗೊಂಡಿರ್ತಾನೆ, ಆ ಕೋಟಿ ಖಾಲಿ ಆಗೋವರೆಗೂ ಅವ್ನು ನಾಯಿ ಜನ್ಮ ಆಗೇ ಇರ್ತಾನೆ. ಸಾತ್ವಿಕ ಅದು. ಇವಾಗ ಯಾರೋ ಒಬ್ಬರು ತೀರೋಗ್ತಾರೆ, ಅವರು ಬೀಡಿ ಸೇಕ್ತಾ ಕುಡಿತಾ ಇರ್ತಾರೆ ಅಂತ ಇಟ್ಕೊಳ್ಳಿ, ಆ ಬೀಡಿಯನ್ನು ದಾನ ಕೊಡೋದಲ್ಲ.
ನಮಸ್ಕಾರ, ನಾನು ನಿಮ್ಮ ಸುಬ್ರಹ್ಮಣ್ಯ. ನಾವು ಪ್ರತಿಯೊಂದು ವಿಷಯದಲ್ಲೂ ಪ್ರತಿಯೊಂದು ಸಮಯದಲ್ಲೂ ಏನಾದರೂ ಒಂದು ಪ್ರಶ್ನೆಗೆ ಉತ್ತರ ಹುಡುಕ್ತಾ ಇರ್ತೀವಿ. ಅಂದರೆ ಸನಾತನ ಧರ್ಮದ ಬಗ್ಗೆ ಆಗಲಿ, ವೇದಗಳ ಬಗ್ಗೆ ಆಗಲಿ, ಅಥವಾ ಪೂಜೆ ಬಗ್ಗೆ ಆಗಲಿ, ಸಣ್ಣ ಸಣ್ಣ ಅನುಮಾನಗಳು, ಆ ವಿಷಯವನ್ನು ತಿಳ್ಕೊಳ್ಳೋಕ್ಕೋಸ್ಕರವಾಗಿ ನಮ್ಮ ಗುರುಗಳು ನಮ್ಮ ಜೊತೆ ಇದ್ದಾರೆ. ದಿನನಿತ್ಯ ಬರುವಂಥ ಒಂದೊಂದು ಪ್ರಶ್ನೆಗಳೇನಿದೆ ಆ ಪ್ರಶ್ನೆಗಳಿಗೆ ಉತ್ತರ ನೀಡುವಂಥ ಕೆಲಸ ಅವರು ಮಾಡ್ತಿದ್ದಾರೆ. ನಮ್ಮ ಗುರುಗಳಾದ ಸಿದ್ಧಪುರುಷ ಸದ್ಗುರು ರಾಮಾನಂದ ಗುರುಜಿಯವರು ನಾಗ ಉಪಾಸಕರು, ಗಾಯತ್ರಿ ಉಪಾಸಕರು, ಶ್ರೀ ಶ್ರೀವಿದ್ಯೆ ಉಪಾಸಕರು ಆಗಿರುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ವಿಶೇಷ ಪರಿಣಿತಿಯನ್ನು ಹೊಂದಿರುತ್ತಾರೆ. ಹಾಗೂ ವಿಶ ಇಲ್ಲಿ ಪ್ರಶ್ನೆ ತಗೊಂಡು ಬಂದಂಥವರ ಪ್ರತಿಯೊಬ್ಬರಲ್ಲೂ ಸಮಸ್ಯೆಯನ್ನು ವಿಮರ್ಶೆ ಮಾಡಿ ಅದಕ್ಕೆ ತಕ್ಕ ಪರಿಹಾರವನ್ನು, ಸೂಕ್ತ ಪರಿಹಾರವನ್ನು, ಅವರಿಗೆ ತಿಳಿಯುವಂಥ ಉತ್ತರಗಳನ್ನ ನಾವು ನಿಮಗೆ ತಿಳಿಸುವಂಥ ಪ್ರಯತ್ನ ನಾವು ಮಾಡ್ತೇವೆ.
ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಇದು ಮನುಷ್ಯನಿಗೆ ಹುಟ್ಟುವುದು ಗ್ಯಾರಂಟಿ, ಸಾಯೋದು ಗ್ಯಾರಂಟಿ. ಅದು ಕಟ್ಟಿಟ್ಟು ಬುತ್ತಿ. ಅದು ಇವಾಗ ಆಸ್ಪತ್ರೆಯಲ್ಲಿ ಡಾಕ್ಟ್ರುಗಳು ಹೇಳ್ಬೋದು, ಇವತ್ತು ಯಾವುದೋ ಒಂದು ಟೈಮಲ್ಲಿ ನಾವು ಟೈಮ್ ತೊಗೊಂಬನ್ನಿ, ಆ ಟೈಮಲ್ಲಿ ನಾವು ಹುಟ್ಟುತ್ತಾರೆ ಅಂತ. ಖಂಡಿತ ಆ ಟೈಮಲ್ಲಿ ಆಗಲ್ಲ, ಏನೋ ಒಂದು ಸ್ವಲ್ಪ ವ್ಯತ್ಯಾಸ ಆಗೋದು ಗ್ಯಾರಂಟಿ. ಸಾಯೋದು ಅಷ್ಟೇ, ಯಾರು ಸಾಯೋದನ್ನು ತಪ್ಪಿಸೋಕ್ಕೆ ಸಾಧ್ಯನೇ ಇಲ್ಲ. ಅದೇ ಎಷ್ಟೋ ಋಷಿ ಮುನಿಗಳಿಂದ ಹಿಡಿದು ಎಲ್ಲರೂ ಕೂಡ ಜನ್ಮಾಂತರ, ಅನುಜನ್ಮ, ತ್ರಿಜನ್ಮ ಅಂತ ಈ ಥರ ಜನ್ಮಾಂತರಗಳು ಬರೋದೇ. ಒಂದು ಐವತ್ತ್ಮೂರು ಲಕ್ಷ ಜ ಕೋಟಿಗಳ ಜ ಜ ಇದಿದೆ, ಯೋನಿಗಳಿದೆ. ಐವತ್ತ್ಮೂರು ಎಂಬತ್ತ್ಮೂರು ಲಕ್ಷ ಯೋನಿಗಳಿದೆ. ಆ ಯೋನಿಗಳಲ್ಲಿ ಗಿಡ ಪಕ್ಷಿಗಳಾಗಿರ್ಬೋದು, ಪ ಕ್ರಿಮಿಕೀಟಗಳಿರ್ಬೋದು, ಆಮೇಲೆ ಈ ಹುಲ್ಲು ಉಪ್ಪಡಿಗಳು, ಹುಳು ಹುಳು ಉಪ್ಪಡಿಗಳಿರ್ಬೋದು, ಆಮೇಲೆ ಹುಲ್ಲು ಇರ್ಬೋದು, ಗಿಡಗಳಿರ್ಬೋದು, ಮರಗಳಿರ್ಬೋದು, ಇದೆಲ್ಲದೂ ನಮ್ಮ ನೆಕ್ಸ್ಟ್ ಜನ್ಮ. ನಾಯಿ, ಕೋ ಬೆಕ್ಕು ಇದೆಲ್ಲದು ನಾವೇನು ಕರ್ಮ ಮಾಡಿದ್ದೇವೆ ಅದಕ್ಕೆ ಸರಿಯಾಗಿ. ಒಂದು ವಿಚಾರ ಹೇಳ್ತೀವಿ, ಯಾವುದೋ ಒಂದು ಒಬ್ಬ ಮನುಷ್ಯ ಇನ್ನೊಬ್ರದ್ದು ದುಡ್ಡು ತೊಗೊಂಡಿದ್ರೆ, ದುಡ್ಡು ತೊಗೊಂಡು ಮೋಸ ಮಾಡಿದರೆ ಅವನು ನೆಕ್ಸ್ಟ್ ಜನ್ಮ ಅಂತ ಹೇಳಿದ್ರೆ ನಾಯಿ ಜನ್ಮ ಅಂತ ಹೇಳುತ್ತೆ ಶಾಸ್ತ್ರ. ಅಂದರೆ ಈ ಹುಟ್ಟೋದು ಅವನು ಆ ನಾಯಿ ಜನ್ಮ ಅಂತೇಳಿ ಎಷ್ಟೋ ಕೋಟಿ ತೊಗೊಂಡಿರ್ತಾನೆ, ಆ ಕೋಟಿ ಖಾಲಿ ಆಗೋವರೆಗೂ ಅವ್ನು ನಾಯಿ ಜನ್ಮ ಆಗೇ ಇರ್ತಾನೆ. ಆಮೇಲೆ ಅವನು ಮಾಡ್ತಾನೆ ಋಣ ಅಂತ ಅದಕ್ಕೆ ಹೇಳೋದು. ಉಪ್ಪು ದಾನ ಮಾಡುವಂಥದ್ದು ಅಂತ ಹೇಳ್ತಾರೆ, ಋಣ ಅಂತ. ಅದಕ್ಕೆ ಉಪ್ಪು ಅಂತೇಳಿ ಋಣ. ಸೊ ಇವನಿಗೆ ಆ ಜನ್ಮದಲ್ಲಿ ಏನಾಗುತ್ತೆ, ಅವನಿಗೆ ಏನಾಗುತ್ತೆ, ಆದಿಷ್ಟು ದಿವಸ ಎಷ್ಟು ದಿವಸ ನಾವು ದುಡ್ಡು ತೊಗೊಂಡಿವಿ ಅದು ತೀರುವರೆಗೂ ಅವನು ಅಲ್ಲಿ ಆ ಮನೆಯಲ್ಲಿ ನಾಯಿಯಾಗಿ ಹುಟ್ಟಿರ್ತಾನೆ. ಆಗ ಸತ್ತೋಗ್ಬಿಡ್ತಾನೆ. ಆಮೇಲೆ ಮತ್ತೊಂದು ಜನ್ಮ ಸಿಗತ್ತೆ. ಹಾಗೆ ಜ ಬ ಪುನರಪಿ ಜನನಂ ಪುನರಪಿ ಮರಣಂ ಅಂತ ಹೇಳುತ್ತೆ. ಪುನರಪಿ ಜನನಂ ಅಂದರೆ ಇವಾಗ ಹುಟ್ಟಿದೆ, ಇವಾಗ ಈ ಜನ್ಮದಲ್ಲಿ ನಾನು ಬ್ರಾಹ್ಮಣ ಆಗ್ಬಿಟ್ಟಿದ್ದೀನಿ, ಏನೋ ಅನುಷ್ಠಾನ ಮಾಡ್ತೀನಿ, ಪೂಜೆ ಮಾಡ್ತೀನಿ.
ನಾವೇನು ಹೇಳ್ತೀವಿ ಅಂದ್ಕೊಳ್ತೀವಿ ಅಂತೇಳಿ ಮುಂದಿನ ಜನ್ಮ ಅಂತಂದು ಒಳ್ಳೆ ಸಿಕ್ಕಲಿ ಅನ್ನೋ ಉದ್ದೇಶದಿಂದ ಮಾಡ್ತೀವಿ. ಆಗ ಇನ್ನು ಒಳ್ಳೆಯ ಜನ್ಮ ಸಿಕ್ಕಲಪ್ಪ, ಪಾಪಗಳೆಲ್ಲ ಮಾಡಿದ್ದೀವಿ, ಪಾಪಗಳೆಲ್ಲ ಕಡಿಮೆ ಆಗಲಿ. ಇವಾಗ ಯಾವುದೋ ಒಂದು ಒಬ್ಬರು ಸ್ವಾಮೀಜಿಗಳು ಅಂತ ತೊಗೊಂಡಾಗ ಅವರು ಪೂರ್ವಜನ್ಮ ಸುಕೃತ ಇದ್ದಾಗ ಅವರು ಕೊನೆಯಲ್ಲಿ ಅನುಭವಿಸ್ತಾ ಇರ್ತಾರೆ. ನಾವೇ ಮನುಷ್ಯ ಮನುಷ್ಯರು ಕೂಡ ಹಾಗೇನೆ. ಇವಾಗೆಲ್ಲ ಚೆನ್ನಾಗಿರ್ತೀವಿ, ಯಾಕೆಂದರೆ ಹುಡುಗಾಟಿಗೆ ಬುದ್ಧಿಯಲ್ಲಿ ಎಲ್ಲ ಯಾವುದು ಬರೋಲ್ಲ. ಅದಕ್ಕೆ ಹೇಳ್ತಿರೋದು ಏನಂದರೆ ಪೂರ್ವಜನ್ಮ ಸುಕೃತಂ ವ್ಯಾಧಿ ರೂಪೇಣ ಬಾಧ್ಯತೆ ಅಂತ. ವ್ಯಾಧಿ ರೂಪೇಣ ಬರೋದು ಯಾವಾಗ? ವ್ಯಾಧಿಯಾಗಿ ಬರೋದು ಐವತ್ತು ವರ್ಷದ ನಂತರದಲ್ಲಿ. ಆ ಟೈಮಲ್ಲಿ ಅದು ಹೋಗ್ತೀವಿ, ಅಲ್ಲಿ ಹೋಗ್ತೀವಿ, ಇಲ್ಲಿ ಹೋಗ್ತೀವಿ, ಅಲ್ಲಿ ಪರಿಸರ ಅಲ್ಲಿ ಎಲ್ಲೋ ಡಾಕ್ಟರ್ ತಪ್ಪ ಚೆಕ್ ಮಾಡ್ತೀವಿ, ಈ ಡಾಕ್ಟರ್ ಹೋಗ್ತೀವಿ, ಕೈ ಕಾಲು ನೋವು, ಕಾಲು ನೋವು, ಕೈ ಕಾಲು ನೋವು ಮೂಲನಃ ನಾಗ, ನಾಗನಿಂದ ಅನುಗ್ರಹ ತಗೊಂಡ್ರಾಗ ಪೂರ್ವಜನ್ಮ ಸುಕೃತ. ಏನೇ ನೀವು ಎಲ್ಲಿ ಮಾಡಿದೀವಿ ಏನೂ ಗೊತ್ತಿಲ್ಲ, ಎಲ್ಲಿ ಹುಟ್ಟಿದೀವಿ ಗೊತ್ತಿಲ್ಲ. ಜನ್ಮ ಅನುಜನ್ಮ ತ್ರಿಜನ್ಮ ಮೂರು ಜನ್ಮ ಆಯಿತಾ. ಪಿತು ಪಿತಾಮಹ ಪ್ರಪಿತಾಮಹ, ಮಾತು ಮಾತಾಮಹ ಮಾತು ಪ್ರಪಿತಾಮಹ ಅಂತ. ಸೊ ಇದೆಲ್ಲ ಅಪ್ಪ ಅಮ್ಮ, ಅಜ್ಜಿ ತಾತ ಮುತ್ತಜ್ಜಿ ತಾ ಎಲ್ಲದು ಇದೆಲ್ಲ ಈ ಪೂರ್ವಜನ್ಮ ಸುಕೃತ. ಈ ಜನ್ಮದಲ್ಲಿ ನೀನು ಇಂಥದ್ದೇ ಮಾಡು ಅಂತ ಬರೆದ್ಬಿಟ್ಟಿರ್ತಾನೆ. ಅದನ್ನೇ ನಾವು ಮಾಡ್ಕೊಂಡು ಅದರಲ್ಲಿ ಇಂತಿಂಥದ್ದು ಅನುಭವಿಸೋದು. ಅಯ್ಯೋ ಅಯ್ಯೋ ಯಾರೊಬ್ರು ತೀರೋದು ಕೂಡ ಅಯ್ಯೋ ದೇವ್ರು ಸಾಯಿಸ್, ಖಂಡಿತ ಯಾವ ದೇವರು ನಮ್ಮನ್ನು ಸಾಯಿಸಲ್ಲ. ಇವಾಗ ತೆಂಗಿನಕಾಯಿ ಇರ್ಬೋದು, ಒಂದು ಕಲ್ಲಿರ್ಬೋದು, ಆ ಥರ ದೇವ್ರು ನೀನು ಮಾಡಿದರೆ ನೀನು ಅನುಭವಿಸು ಅಂತೇಳಿ ಕಾಯ್ತಾ ಇರ್ತಾನೆ. ನೀನು ಮಾಡಿದ ಅನುಭವಿಸೋದು ಅಂತೇಳಿದರೆ ಪಾಪವನ್ನು ಮಾಡಿದಷ್ಟು ನಾವು ಪಾಪ ಪಾಪಿಗಳಾಗೇ ಹೋಗ್ತಾ ಇರ್ತೀವಿ. ಪುಣ್ಯ ಮಾಡಿದಷ್ಟು ನಾವು ಪುಣ್ಯ ಆಗಿ. ಇವಾಗ ಇನ್ನೊಬ್ರಿಗೆ ತೊಂದರೆ ಮಾಡೋದು ಬೇಡ, ಇನ್ನೊಬ್ರಿಗೆ ತೊಂದರೆ ಮಾಡ್ದೇನೆ ಏನೋ ಸಹಾಯ ಮಾಡಿದ್ರೆ ಅದು ಒಳ್ಳೆಯದು. ಅದು ಬಿಟ್ಬಿಟ್ಟು ಅವ್ರು ಏನೋ ಮಾಡಿದೆ ಇವ್ರು ಏನೋ ಮಾಡಿದ್ರು ಅದೆಲ್ಲ ನಮಗೇನಕ್ಕೆ? ನಾವೇ ಮಾಡಿದರೆ ನಾವು ಸರಿ ಮಾಡ್ಕೋದು. ಯಾರನ್ನೋ ಒಬ್ಬರನ್ನ ಹಿಂಗೆ ತೋರಿಸಿದಾಗ ಒಂದು ಬೆರಳು ಮಾತ್ರ ಅವ್ರನ್ನ ತೋರಿಸ್ತಾ ಇರುತ್ತೆ, ನಮ್ಮನ್ನು ಮೂರು ಬೆರಳು ತೋರಿಸ್ತಾ ಇರುತ್ತೆ. ಹಾಗಿದ್ದರಿಂದ ನಾವೇನು ಮಾಡಿದ್ದೀವಿ ಲೆಕ್ಕ. ಇನ್ನೊಬ್ಬರು ನೀನು ತಪ್ಪು ಮಾಡ್ತಾಯಿದ್ದೀಯ, ತಪ್ಪು ಮಾಡೋದನ್ನು ಹೇಳು ಸರಿ, ನೋಡಪ್ಪ ಈ ಥರ ಇದೆ ನೀನು ಮಾಡಬೇಡ ಅಂತೇಳಿ. ಅವ್ರು ಮಾಡಿದ ಅವ್ರಿಗೆ ಕರ್ಮ ಅನುಯೋಗ ಅಂತ ಅನುಭವಿಸುವಂಥ ಯೋಗ ಬಂದಾಗ ಅದು ಅನುಭವಿಸುವುದೇ. ಯಾಕೆ ಗೊತ್ತಾ? ಯಾಕಂದರೆ ಕರ್ಮ ಅನುಭವಿಸುವಂಥ ಟೈಮ್ ಇರ್ತಲ್ಲ, ಅದು ಅನುಭವಿಸ್ಬೇಕಾಗತ್ತೆ. ಸೊ ಇನ್ನು ಕೆಲವರು ಇನ್ನೊಂದು ಏನು ಹೇಳ್ತಾರೆ ಅಂದರೆ, ಜ್ಯೋತಿಷ್ಯರಲ್ಲಿ ನಮ್ಮಲ್ಲಿ ಏನುತ್ತೆ ಅಂದರೆ, ಕರ್ಮ ಕಳಿದಿದ್ದರೆ ಆಯಸ್ಸು ತೀರಿದ್ರು ಆ ಕರ್ಮ ಕಳಿಯೋರಿಗೂ ಸಾಯೋದಿಲ್ಲ ಹೇಳುತ್ತೆ ನಮ್ಮ ಗುರುಗಳು ಹೇಳ್ತಿದ್ರು. ಆಯಿತಾ? ಕರ್ಮ ಯಾಕೆ ಅಂದರೆ ಕರ್ಮ ಮಾಡಿದ ಏನೂ ಗೊತ್ತಿಲ್ಲವಲ್ಲ, ಹಳೆ ಜನ್ಮದಲ್ಲಿ ಏನು ಮಾಡಿದ್ದೀವಿ ಗೊತ್ತಿಲ್ಲ. ಈ ಜನ್ಮದಲ್ಲಿ ನಾವಿದು, ನಾನೇನೋ ಆ ಜನ್ಮದಲ್ಲಿ ಆಗುಟ್ಟಿದ್ದೇನೆ, ಈ ಜನ್ಮದಲ್ಲಿ ಆಗುಟ್ಟಿದ್ದೆ, ಅದೆಲ್ಲ ಇವಾಗ ಹೇಳುವಂಥದ್ದು ಆ ಮನಸ್ಸಿನ ಸ್ಥಿತಿ ಬರೋಲ್ಲ. ಯಾಕೆ ಗೊತ್ತಾ? ನಮಗೆ ಸ್ಥಿರವಾದ ಮನಸ್ಸಿಲ್ಲ. ನಾವು ಒಂದು ಕಡೆ ನಿಂತ್ಕೊಂಡು ಸ್ಥಿರವಾಗಿ ಏನಾದ್ರು ಮಾಡ್ತೀವೋ ಮಾಡಲ್ಲ, ಇನ್ನೊಂದು ನಿಮಿಷಕ್ಕೆ ಹೋಗುತ್ತೆ. ಅದಕ್ಕೆ ಚಂಚಲ ಬುದ್ಧಿ ಅಂತ ಹೇಳೋದು. ಸ್ಥಿತಿ ಅಂತ ಹೇಳಿದ್ರೆ ಇವಾಗ ತೀರೋಗಿದ್ದ ದಿವಸ, ತೀರೋಗಿದ್ದ ದಿವಸ ಅಂದರೆ ಇವಾಗ ನಕ್ಷತ್ರ, ಯೋಗ, ಕರ್ಣ, ವಾರ, ತಿಥಿ ಅಂತ. ಸೊ ಇದು ಐದು ಪಂಚ ಅಂಗಗಳು ಅಂತ. ಅದರಲ್ಲಿ ವಿಶೇಷ ಏನು ಅಂದರೆ ಹುಟ್ಟಿದ ಹಬ್ಬವನ್ನು ನಕ್ಷತ್ರ ದಿವಸ ಮಾಡುವಂಥದ್ದು. ಇನ್ನೊಂದು ತಿಥಿ ಅಂತೇಳಿದರೆ ತೀರೋಗಿದ್ದು ಪಾಡ್ಯದಿಂದ ಹಿಡಿದು ಹುಣ್ಣಿಮೆವರೆಗೆ, ಹುಣ್ಣಿಮೆಯಿಂದ ಮಾನೇಸಿಂದ ಹಿಡಿದು ಮತ್ತೆ ಪಾಡ್ಯ ಅಮಾವಾಸ್ಯೆವರೆಗೆ ತಿಥಿಗಳು ಬರ್ತವೆ. ಆ ತಿಥಿ ದಿವಸನೇ ನೋಡಿಕೊಂಡು ನಾವು ತಿಥಿಯನ್ನು ಮಾಡಬೇಕು. ತಿಥಿಯನ್ನು ಮಾಡೋದು ಅಂದರೆ ಅವರಿಗೆ ಪಿತೃಗಳಿಗೆ ನಾವು ಕರ್ಮ ಕೊಡಬೇಕು ಅಂತ. ಕರ್ಮ ಕೊಡೋದು ಅಂತೇಳಿದರೆ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ದೇನೆ ಸ್ವಲ್ಪ ಮೊಸರನ್ನ ಮಾಡಿ ದಿನ ತೀರೋಗಿ ಒಂದು ವರ್ಷದವರೆಗೂ ಅವ್ರೇನು ಮಾಡ್ತಾರೆ ಅಂದರೆ, ಇವಾಗ ಏನೋ ಹೇಳ್ಬೋದು, ಸೈನ್ಸ್ ಏನೋ ಹೇಳ್ಬೋದು, ಇನ್ನೇನೋ ಹೇಳ್ಬೋದು, ಯಾರೋ ಬುದ್ಧಿವಂತರು ಏನೋ ಹೇಳ್ಬೋದು, ಅದೆಲ್ಲ ಲೆಕ್ಕ ಬೇಡ. ನಮ್ಮ ಮನಸ್ಸಿನ ಸಮಾಧಾನಕ್ಕೋಸ್ಕರವಾಗಿ ನಾವು ಏನು ಮಾಡಬೇಕು ಅಂದರೆ ತಾಯಿ ತಂದೆ ತಾಯಿಗಳಿಗೆ ನಾವೇನು ಕೊಡ್ತೀವಿ ಅದು ಅವ್ರಿಗೆ ಸಲ್ಲುತ್ತೆ. ಯಾಕೆಂದರೆ ಅವ್ರ ಮಕ್ಕಳೇ ನಾವು, ಬ್ಲ ಅವರು ಬ್ಲಡ್ ತಗೊಂಡೇ ನಾವು ಹುಟ್ಟಿರೋದ್ರಿಂದ ಈ ಕರ್ಮಗಳನ್ನು ತಿಥಿ ಅಂತ ಮಾಡೋದು ತಿಥಿ ದಿವಸನೇ. ಅಂದರೆ ಪಾಡ್ಯ, ಬಿದಿಗೆ, ತದಿಗೆ, ಚೌತಿ ಅಂತ ಈ ಥರ ಬರುತ್ತೆ ಹದಿನೈದು ಹುಣ್ಣಿಮೆಯವರೆಗೆ. ಮತ್ತೆ ಮತ್ತೆ ಪಾಡ್ಯ, ಬಿದಿಗೆ, ತದಿಗೆ, ಅದಕ್ಕೆ ಶುದ್ಧ ಶುದ್ಧ ಮತ್ತು ಬಹುಳ ಅಂತ ಹೇಳ್ತಾರೆ. ಇನ್ನೊಂದು ಆ ಟೈಮಲ್ಲಿ ಆ ದಿವಸನೇ ಮಾಡೋದು ಅತ್ಯುತ್ತಮ. ಯಾಕೆ ಮಾಡೋದು ಅಂದರೆ ಅದಕ್ಕೆ ಇನ್ನೊಂದು ಏನು ಮಾಡಿದ್ದಾರೆ ಅಂದರೆ ಪಿತೃಪಕ್ಷ ಅಂತ ಮಾಡಿದ್ದಾರೆ. ಯಾವಾಗ ಭಾದ್ರಪದ ಶುದ್ಧ ಹುಣ್ಣಿಮೆಯ ನಂತರ ಪಾಡ್ಯದಿಂದ ಹಿಡಿದು ಅಮಾವಾಸ್ಯೆವರೆಗೂ ಆ ಪಿತೃಪಕ್ಷ ಅಂತ ಹದಿನೈದು ದಿವಸ. ಅಕಸ್ಮಾತ್ ಈ ತಿಥಿಯನ್ನು ಇಲ್ಲಿ ಮಾಡಲಿಲ್ಲ ಅಂದರೆ ಆ ತಿಥಿ ಆ ಆ ದಿವಸದಲ್ಲಿ ಹದಿನೈದು ದಿವಸದೊಳಗೆ ಯಾವ್ದಾದ್ರು ಒಂದು ದಿವಸ ನಾವು ಈ ಪಿತೃಗಳಿಗೆ ಪಿಂಡ ಪ್ರದಾನ ಮಾಡೋದು ಅಂತಿದೆ. ಆಮೇಲೆ ಅವರಿಗೆ ಎಡೆ ಇಡುವಂಥದ್ದಿದೆ. ಅದಕ್ಕೆ ಸಾತ್ವಿಕವಾದ ಆಹಾರ ಅಂತೇಳಿದ್ರೆ ಈರುಳ್ಳಿ ಬೆಳ್ಳುಳ್ಳಿ ಕೂಡ ಹಾಕದೇ ಇರುವಂಥ ಆಹಾರವನ್ನು ಕೊಡೋದು ಅತ್ಯುತ್ತಮ. ಯಾಕೆ ಅಂದರೆ ಈ ಅವರು ಸತ್ತೋದ ಕೂಡಲೇ ಎಲ್ಲರೂ ದೇವತಾ ಸ್ಥಾನಕ್ಕೆ ಹೋಗ್ತಾರೆ. ದೇವತೆಗಳಿಗೆ ಏನಾಗುತ್ತೆ ಅಂದರೆ ಈ ಈ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ದೇನೆ ಇರುವಂಥದ್ದು ಸಾತ್ವಿಕವಾದ ಆಹಾರವನ್ನು ಕೊಡಬೇಕು ಅಂತ. ಸಾತ್ವಿಕ ಅದು ಇವಾಗ ಯಾರೋ ಒಬ್ಬರು ತೀರೋಗ್ತಾರೆ, ಅವರು ಬೀಡಿ ಸೇಗ್ತಾ ಕುಡಿತಾ ಇರ್ತಾರೆ ಅಂತ ಇಟ್ಕೊಳ್ಳಿ, ಆ ಬೀಡಿಯನ್ನು ದಾನ ಕೊಡೋದಲ್ಲ. ಅವರೇನು ತೀರೋದ ಮೇಲೆ ಅವರು ದೇವತಾ ಸ್ಥಾನಕ್ಕೆ ಹೋಗ್ತಾರೆ. ನಾನೇನು ಕರ್ಮ ಮಾಡಿದೆ ಅದು ಆ ಕರ್ಮದ ಪ್ರಕಾರವಾಗಿ ನಾವಲ್ಲಿ ಮುಂದಿನ ಸ್ಥಿತಿಗೆ ಹೋಗ್ತೀವಿ. ಒಂದು ವರ್ಷವರೆಗೂ ಒಂದು ವರ್ಷವರೆಗೂ ಅವರು ಏನು ಮಾಡ್ತಾರೆ ಅಂದರೆ ನಮ್ಮಲ್ಲಿ ಸಪಿಂಡಿ ಶ್ರಾದ್ದ ಅಂತ ಮಾಡ್ತಾರೆ. ಅಂದರೆ ಹನ್ನೆರಡನೇ ದಿವಸ ಸಪಿಂಡಿ ಶ್ರಾದ್ದ ಅಂತ. ಇವಾಗ ಒಬ್ಬರು ತೀರೋಗಿರ್ತಾರೆ, ಅವ್ರ ತಂದೆ ತಾತ ಮುತ್ತಾತ ಅಂತ ಇಟ್ಕೊಳ್ಳೋಣ. ಈ ತಂದೆ ತಾತನ ಸ್ಥಾನಕ್ಕೆ ಹೋಗ್ತಾರೆ, ತಾತ ಇದ್ದವರು ಮುತ್ತಾತ ಸ್ಥಾನಕ್ಕೆ ಹೋಗ್ತಾರೆ. ಪಿತೃ ಇದು ಪಿತೃಗಳು ಅಂತ, ತಾ ಪಿತೃ ಪಿತಾಮಹ ಪ್ರಪಿತಾಮಹ ಅಂತ. ಪಿತೃಗಳು ಎಲ್ಲಿರ್ತಾರೆ? ಮೊದಲು ತಂದೆ ತೀರೋದ ಕೂಡಲೇ ಆ ತಂದೆಯನ್ನು ನಾವು ಸಪಿಂಡಿ ಶ್ರಾದ್ದ ಮಾಡಿ ಈ ಜಾಗ ಕೊಡ್ತೀವಿ. ಎಲ್ಲಿಗೆ? ಮೊದಲನೇ ಸ್ಥಾನ ಕೊಡ್ತೀವಿ. ಎರಡನೇದು ತಾತ, ತಾತನ ಜಾಗಕ್ಕೆ ಇಲ್ಲಿ ತಂದೆ ಇರ್ತಾರಲ್ಲ, ಅವ್ರ ತಂದೆ, ನಮ್ಮ ತಂದೆ ತಂದೆ ಇರ್ತಾರಲ್ಲ, ಅವರು ಅಲ್ಲಿಗೆ ಹೋಗ್ತಾರೆ. ಇವರು ಈ ತಾತ ಇದ್ದಾರಲ್ಲ, ಅಲ್ಲಿ ಮುತ್ತಾತ ಇದ್ದಲ್ಲಿಗೆ ಹೋಗ್ತಾರೆ. ಅಲ್ಲಿಗೆ ಇವ್ರನ್ನ ನಾವು ಇಲ್ಲೊಬ್ರು ಇರ್ತಾರಲ್ಲ ಅವ್ರನ್ನ ಬಿಡ್ತೀವಿ. ಅಲ್ಲಿಗೆ ಸಪಿಂಡಿ ಶ್ರಾದ್ದ ಅಂತ ಇವರನ್ನು ಹನ್ನೊಂದನೇ ಸ ಹನ್ನೆರಡನೇ ಸಪಿಂಡಿ ಶ್ರಾದ್ದ ಅಂತ ಒಂದು ಉದ್ದನೆ ಪಿಂಡ ಮಾಡಿ ಮೂರು ಪಿಂಡಕ್ಕೂ ಅದನ್ನು ಸೇರಿಸ್ತಾರೆ, ಆಯಿತಾ? ಆ ಸೇರಿಸಿದಾಗ ಇಲ್ಲಿ ಪಿತೃಗಳು ಹೋದರು, ಈ ಪಿತೃಗಳ ತಂದೆ ಇಲ್ಲಿರ್ತಾರೆ, ಇವರು ಇಲ್ಲಿಗೆ ಹೋದರು, ಇವರು ಇಲ್ಲಿಗೆ ಹೋದರು, ಈ ಥರ ಬರುತ್ತೆ. ಇದು ಸಪಿಂಡಿ ಶ್ರಾದ್ದ ಅಂತ ಮಾಡುವ ವಿಚಾರ. ಯಾಕೆ ಅಂತ ಮಾಡೋದು ಅಂದರೆ ಅವರಿಗೆ ಈ ಸಾತ್ವಿಕವಾದ ಆಹಾರ ಅಂತೇಳಿದರೆ ಈರುಳ್ಳಿ ಬೆಳ್ಳುಳ್ಳಿ ತಿನ್ನಬಾರ್ದು. ನಮ್ಮಲ್ಲಿ ಏನು ಮಾಡ್ತಾರೆ ಅಂತೇಳಿದ್ರೆ ಏ ಸಾಧಾರಣವಾಗಿ ಯಾರೊಬ್ಬರು ತೀರೋದ್ರೆ ಹನ್ನೆರಡು ದಿವಸದವರೆಗೂ ಅವರು ಹೊರಗಡೆ ಎಲ್ಲೂ ತಿನ್ನಲ್ಲ, ಮನೆಯಲ್ಲೇ ಮಾಡಿದ ಅನ್ನವನ್ನು ಊಟ ಮಾಡ್ತಾರೆ. ಆಮೇಲೆ ಶರೀರದಲ್ಲಿ ಎರಡು ವಿಚಾರ ಹೊರಗಡೆ ಬರಬಾರ್ದು ಹೇಳುತ್ತೆ. ಒಂದು ಒಂದು ಈರುಳ್ಳಿ ಬೆಳ್ಳುಳ್ಳಿ ತಿಂದೇ ಇದ್ದರೆ ಮನಸ್ಸಿನ ಸ್ಥಿತಿ ಸರಿಗಿರುತ್ತೆ, ಆಯಿತಾ? ಎರಡನೇದು, ಮನುಷ್ಯ ಆವತ್ತಿನ ಬ್ಲಡ್ಡು ಬರಬಾರ್ದು ಅನ್ನೋದಕ್ಕೋಸ್ಕರ ಮನೆ ಬಿಟ್ಟು ಎಲ್ಲೂ ಹೊರಗಡೆ ಹೋದ್ರು ಶರೀರದಲ್ಲಿ ಬ್ಲಡ್ ಬಂದರೆ ಅದನ್ನು ಹನ್ನೆರಡು ದಿವಸದೊಳಗಡೆ ಅದು ಕ್ಯಾಚ್ ಮಾಡ್ಕೊಳ್ತವೆ ಅಂತ. ಆವಾಗ ಪಿತೃಗಳು ಹೋಗಿ ಅವ್ರು ಪ್ರೇತಗಳು ಹಾಕ್ತಾರೆ. ನಮ್ಮದೇ ಜನ್ಮ ಇನ್ನೊಂದು ಪ್ರೇತ ಜನ್ಮ ಅಂತ. ಪ್ರೇತ ಜನ್ಮ ಅಂತೇಳಿದರೆ ಅದಕ್ಕೆ ಬಾಯಿ ಇರಲ್ಲ, ಪ್ರೇತ ಜನ್ಮ ಅಂತ. ಯಾರೇ ತೀರೋಗ್ಬೋದು, ಮನುಷ್ಯ ಅಂತ ಅದನ್ನು ತೀರೋಗೋದು ಗ್ಯಾರಂಟಿ. ಪ್ರೇತ ಜನ್ಮ ಅಂತ ಹೇಳಿದರೆ ಬಾಯಿ ಇರಲ್ಲ ಅವಕ್ಕೆ. ಅವು ಏನು ಮಾಡ್ತವೆ, ಪಿತೃಗಳ ಜೊತೆ ಅಲ್ಲಿ ಹೋಗಿ ಮನೆ ಒಳ ನಮ್ಮನೆ ಪ್ರೇತಗಳು ಪಿತೃಗಳು ಯಾರೊಬ್ಬರು ಆಕ್ಸಿಡೆಂಟಾಗಿ ತೀರೋಗ್ತಾರೆ, ಇನ್ನೇನು ಸೂಸೈಡ್ ಮಾಡ್ಕೊಳ್ತಾರೆ, ಇನ್ನೇನೋ ಮಾಡ್ಕೊಳ್ತಾರಲ್ಲ. ಒಬ್ಬರಲ್ಲಿ ಅವರಿಗೆ ಸಂಸ್ಕಾರ ಅಂತ ಮಾಡ್ತೀವಲ್ಲ ಹನ್ನೆರಡು ದಿವಸ ಒಳಗಡೆ, ಅವ್ರಿಗೆ ಸರಿಯಾದ ಸಂಸ್ಕಾರವನ್ನು ಎಲ್ಲಿ ಮಾಡ್ತಾರೆ ಕರೆಕ್ಟ್ ತಿಳ್ಕೊಂಡು ಮಾಡಿದಾಗ ಆ ಪಿತೃಗಳಿಗೆ ಮೋಕ್ಷ ಸಿಗುತ್ತೆ. ಇಲ್ಲ ಅಂದರೆ ಮೋಕ್ಷ ಆಗಲ್ಲ. ಅವ್ರೇನಾಗುತ್ತೆ, ಪ್ರೇತವಾಗಿ ಕಾಣ್ತಾರೆ. ಇವಾಗ ಏನೊಂದು ಆಸೆ ಇಟ್ಕೊಂಡು ಸಾಯ್ತಾರೆ, ನಾನು ಅದನ್ನು ತಿನ್ನಬೇಕಿತ್ತು ಇದನ್ನು ತಿನ್ನಬೇಕಿತ್ತು ನನಗಾಗಲೇ ಇಲ್ಲ ಅಂತ ಮ ಪ್ರೇತಗಳಾಗಿ ಬರ್ತವೆ. ಪ್ರೇತಗಳು ಅಂದರೆ ದೊಡ್ಡದೊಂದು ಕೆರೆ ಕಂಡ್ರೆ ಆಗ ಬಾಯ ತುಂಬ ಬಾಯಾರಿಸುತ್ತೆ, ತುಂಬ ಹೊಟ್ಟೆ ಸಿಗುತ್ತೆ. ಆಗ ಏನು ಮಾಡ್ತಾವೆ, ಅಲ್ಲಿ ಹೋಗಿ ಅಲ್ಲೆಲ್ಲೋ ಕೆರೆಯಲ್ಲಿ ಕಾಣುತ್ತೆ, ಅಲ್ಲ್ಯಾರೋ ಮನೇಲಿ ಅಡುಗೆ ಮಾಡಿರ್ತಾರೆ, ಅದೆಲ್ಲ ತಗೊಂಬಂದು ಟೇಬಲ್ ಮೇಲೆ ಇಟ್ಕೊಳ್ತಾರೆ ಅಥವಾ ಕೆಳಗಡೆ ಇಡ್ತಾರೆ. ಅದನ್ನು ತಿನ್ನೋಣ ಅಂತ ಅಲ್ಲಿ ತ ಎಲೆ ಹಾಕ್ತಾರೆ, ಅಲ್ಲೆಲ್ಲ ಬಡಿಸ್ತಾರೆ, ಬಂದು ಹೀಗೆ ಕೈ ಹಾಕ್ತವೆ, ಅದಕ್ಕೇನು ಸಿಗಲ್ಲ. ಓ, ಇದು ಪ್ರೇತ. ಈ ಪ್ರೇತಗಳಿಗೆ ಇನ್ನೊಂದು ಜನ್ಮ, ಮನುಷ್ಯನ ಜನ್ಮ ಅಂದರೆ ಇನ್ನೊಂದು ಜನ್ಮ, ಪ್ರೇತ ಧರ್ಮ. ಅಂದರೆ ಇವಾಗ ನಾವು ಮನುಷ್ಯರು ಭೂಮಿ ಮೇಲಿದ್ದೀವಿ, ಪಿತೃಗಳು ಅಂದರೆ ಈ ಸ್ಥಾನದಲ್ಲಿರ್ತಾರೆ, ಮಧ್ಯದಲ್ಲಿರುವಂಥ ಪ್ರೇತ ಜನ್ಮ ಅಂತ. ಈ ಪ್ರೇತ ಜನ್ಮಕ್ಕೆ ಏನು ಮಾಡಬೇಕು ಅಂತ ಹೇಳಿದರೆ ಅದಕ್ಕೆ ತಕ್ಕಂತೆ ಸರಿಯಾದ ಪರಿಹಾರ ಮಾಡಿಕೊಂಡಾಗ ಕೆಲವು ದೋಷಗಳಿರುವಂಥ ನಕ್ಷತ್ರದಲ್ಲಿ ಸಾಯ್ತಾರೆ, ಕೆಲವು ಪಂಚಮಾರಿಷ್ಟ ಪಂಚ ಪಂಚ ಈ ಥರ, ಆಮೇಲೆ ಸಿಪಾದಿಯ ನಕ್ಷತ್ರ ಪ ಇದೆಲ್ಲ ಇದೆ. ಆ ಥರ ನಕ್ಷತ್ರಗಳನ್ನು ತಿಳ್ಕೊಂಡು ಅದು ಮಾಡಿದಾಗ ಅವ್ರಿಗೆ ಪರಿಹಾರ ಅಂತಿದೆ. ಆ ಪರಿಹಾರ ಮಾಡಿಕೊಂಡಾಗ ಅವರಿಗೆ ಒಂದು ಒಳ್ಳೆ ಪೋಸ್ಟ್ ಸಿಗುತ್ತೆ. ಪೋಸ್ಟ್ ಅಂತೇಳಿ ಇವಾಗ ನಾನು ಡಾಕ್ಟ್ರಾಗಿರ್ತೀನಿ, ಮುಂದಿನ ಜನ್ಮದಲ್ಲಿ ಅದರಲ್ಲಿ ಸೈಂಟಿಸ್ಟೋ ಅಥವಾ ಕಣ್ಣಿನ ಡಾಕ್ಟ್ರೋ ಕಿವಿ ಡಾಕ್ಟ್ರೋ ಆಗಿ ಹುಟ್ಕೋದೆ ಅವರಿಗೊಂದು ಒಳ್ಳೆ ಸ್ಪೆಷಲ್ ಸ್ಪೆಷಾಲಿಟಿ ಬರುತ್ತೆ. ಆ ಹಾರ್ಟ್ ಆಪ್ರೇಷನ್ ಮಾಡೋರು, ಆಪ್ರೇಷನ್ ಮಾಡೋರು, ಇದೆಲ್ಲ ಮುಂದಿನ ಸ್ಟೇಜು. ಅಂದರೆ ಆ ಸ್ಟೇಜ್ ಇವಾಗ ಈ ಜನ್ಮದಲ್ಲಿ ನಾನು ಹಿಂಗಿದ್ದೀನಿ, ಮುಂದಿನ ಜನ್ಮದಲ್ಲಿ ಒಳ್ಳೆ ಪೋಸ್ಟ್ ಸಿಕ್ಕಲಿಂದ ನಾನು ಜಪ ಮಾಡ್ತಾ ಹೋಗಬೇಕು. ಇನ್ನೊಬ್ಬರು ಏನು ಮಾಡ್ತಾರೋ ಅದು ಬೇಡ ನಮಗೆ, ನಾವು ಮಾಡ್ತಿದ್ದೀವಲ್ಲ ಲೆಕ್ಕ ತೊಗೊಳ್ಬೇಕು. ಈ ಪ್ರೇತ ಜನ್ಮಗಳು ಅಷ್ಟೇ. ಆ ಪ್ರೇತ ಜನ್ಮಕ್ಕೆ ಹೋಗೋದು ಏನಾಗುತ್ತೆ, ಒಂದು ಸ್ವಲ್ಪ ದಿವಸ ನೋಡ್ತವೆ, ಎಲ್ಲಿ ಎಲ್ಲಿ ಏನು ಏನು ಸಿಗಲ್ಲ. ಸಿಕ್ಕಿದಾಗ ಏನು ಮಾಡ್ತವೆ, ನಮ್ಮಲ್ಲಿ ಈ ದೇ ಭೂತಗಣಗಳು ಅಂತ ಇದ್ದಾವೆ, ಚೋಡಿ ಪಂಜುರ್ಲಿ ರಕ್ತೇಶ್ವರಿ ಅಂತೆಲ್ಲ ಇರುತ್ತೆ ನಮ್ಮನೆತನದ್ದು. ಇಲ್ಲೆಲ್ಲ ಬೆಂಗಳೂರೆಲ್ಲ ಈ ಇದು ದೇವತೆಗಳು ಅಣ್ಣಮ್ಮ ಗಣ್ಣಮ್ಮ ಈ ಥರ ಇದೆಯಲ್ಲ, ಆ ಥರ ಜನ್ಮ ಅಲ್ಲಿ ಹೋಗಿ ಸೇರ್ಕೊಳ್ತವೆ. ಸೇರ್ಕೊಂಡೋಗಿ ಏನು ಮಾಡ್ತವೆ, ನಮ್ಮನೆಗೇ ಬಂದು ನಮ್ಮನೇ ಪ್ರೇತಗಳು ನಮಗೇ ತೊಂದರೆ ಕೊಡೋಕೆ ಶುರು ಮಾಡ್ತವೆ, ಮಕ್ಕಳಾಗ್ದದ್ದಂಗೆ ಮಾಡ್ತವೆ. ಏನು ಮಾಡಿ ಪಿತೃದೋಷ ಅಂತ ಹೇಳ್ತಾರೆ. ಯಾಕೆ ಪಿತೃಗಳು ಕಾರ್ಯಕ್ರಮ ಮಾಡಿ ಯಾಕೆ ಸರಿ ಹೋಗಲ್ಲ, ಕರೆಕ್ಟ್ ತಿಳ್ಕೊಂಡು ಮಾಡಿ, ಯಾಕೆ ಮಾಡಿ ಸರಿ ಹೋಗಲ್ಲ. ಅಲ್ಲೆಲ್ಲ ಅದರಲ್ಲಿ ಶ್ರೀರಂಗಪಟ್ಟಣದಲ್ಲಿ ಮಾಡ್ತಾರೆ, ಗೋಕರ್ಣದಲ್ಲಿ ಮಾಡ್ತಾರೆ. ಗೋಕರ್ಣದಲ್ಲಿ ಮಾಡೋದು ವಿಶೇಷ ಏನು ಹೇಳ್ತಾರೆ ಅಂದರೆ, ಗೋಕರ್ಣದಕ್ಕೂ ಈ ಕಾಶಿಗೂ ಒಂದು ಗುಲುಗುಂಜಿ ಅಂತ ಒಂದು ಸಿಗುತ್ತೆ. ಆ ಗುಲುಂಜಿ ಎಷ್ಟು ಪುಣ್ಯ ಅಲ್ಲಿ ಗೋಕರ್ಣದಲ್ಲಿ ಜಾಸ್ತಿ ಸಿಗುತ್ತೆ ಅಂತ ಹೇಳುತ್ತೆ. ಅದಕ್ಕೆ ಎರಡನೇ ಕಾಶಿ ಅಂತ ಹೇಳ್ತಾರೆ. ಎರಡನೇ ಕಾಶಿ ಗೋಕರ್ಣದಲ್ಲಿ. ಅಲ್ಲಿ ಕಾಶಿಯಲ್ಲಿ ಗಂಗೆ ಇದೆ, ಇಲ್ಲಿ ಸಮುದ್ರ ಇದೆ. ಅಲ್ಲಿ ಕಾಶಿಯಲ್ಲಿ ವಿಶ್ವೇಶ್ವರ ವಿಶ್ವನಾಥ ಇದ್ದಾನೆ, ಅಲ್ಲಿ ಅಮ್ಮನವ್ರು ಇದ್ದಾರೆ. ಇಲ್ಲೂ ಅಷ್ಟೇ, ಕಾ ಇದು ಅಷ್ಟೇ, ಗೋಕರ್ಣದಲ್ಲಿ ಅಷ್ಟೇ ಆತ್ಮಲಿಂಗ ಇದೆ. ಆಮೇಲೆ ಅಲ್ಲಿ ಅಮ್ಮನವ್ರು ಇದ್ದಾರೆ. ಆಮೇಲೆ ಅಲ್ಲಿ ಇನ್ನೊಂದು ವಿಶೇಷ ಅಂದರೆ ಕೋಟಿ ತೀರ್ಥ ಇದೆ. ಇದೊಂದು ಅಲ್ಲಿ ಇಲ್ಲ. ಆ ಕಾರಣಕ್ಕೋಸ್ಕರವಾಗಿ ಅಲ್ಲಿ ಕೋಟಿ ತೀರ್ಥದಲ್ಲಿ ಒಂದು ಎಕ್ಸ್ಟ್ರಾ ಪುಣ್ಯ ಸಿಕ್ತು ಅಂತ, ಒಂದು ಗುಲ್ಗುಂಜಿ ಎಷ್ಟು ಪುಣ್ಯ ಎಕ್ಸ್ಟ್ರಾ ಸಿಗುತ್ತೆ ಅಂತ ಗೋಕರ್ಣದಲ್ಲಿ ಹೋಗಿ ಮಾಡೋದು ಅತ್ಯುತ್ತಮ. ಅಲ್ಲಿ ಕೂಡ ಸರಿಯಾದ ಒಳ್ಳೊಳ್ಳೆ ವಿದ್ವಾಂಸರುಗಳಿದ್ದಾರೆ, ಒಳ್ಳೊಳ್ಳೆ ರೀತಿ ಕಾರ್ಯಕ್ರಮ ಮಾಡ್ತಾರೆ. ಅದೆಲ್ಲ ಮಾಡೋದು ವಿಶೇಷ. ಈ ಪಿತೃ ಕಾರ್ಯಗಳನ್ನು ನೀವೇನು ಮಾಡ್ಬೋದು ಅಂದರೆ, ದಿನ ಇವತ್ತು ಸತ್ತೋಗಿ ಒಂದು ವರ್ಷದವರೆಗೂ ಪ್ರತಿದಿನ ಬೆಳಗ್ಗೆ ಮಧ್ಯಾಹ್ನ ಏಳೋದು, ಸ್ನಾನ, ಮಧ್ಯಾಹ್ನ ಸ್ನಾನ ಮಾಡೋದು, ಮತ್ತು ಬೆಳಗ್ಗೆ ಸ್ನಾನ ಮಾಡಿ ಏನಾದ್ರು ವ್ಯವಹಾರಕ್ಕೆ ಹೋಗಿರ್ತೀವಿ ಅದೆಲ್ಲ ಮುಗಿಸ್ಕೊಂಡು ಮತ್ತೊಂದು ಸರಿ ಸ್ನಾನ ಮಾಡೋದು, ಸ್ವಲ್ಪ ಮಡಿನೆಲ್ಲ ಅನ್ನ ಮಾಡೋದು, ಸ್ವಲ್ಪ ಒಂದು ಸ್ವಲ್ಪ ಸ್ವಲ್ಪ ಮೊಸರು ಹಾಕೋದು, ಬೇಕಾದರೆ ವಡೆ ಅಂದರೆ ಉದ್ದಿನ ವಡೆ, ಮಿಸಾ ಮಸಾಲೆ ವಡೆ ಎಲ್ಲ ಆಗಲ್ಲ, ದೇವರು ಯಾವುದೋ ಸ್ವೀಕಾರ ಮಾಡೋಲ್ಲ, ಕಾಗೆಯ ರೂಪದಲ್ಲಿ ಬರೋದು, ಬರ್ತಾರೆ ಅವರು ಅಂತ. ನೀವು ನೀವು ಬೇಕಾದರೆ ಪರೀಕ್ಷೆ ಮಾಡ್ಬೋದು. ಏನಾದ್ರು ಈ ಬೇರೆ ಐಟಮ್ಗಳೆಲ್ಲ ಇಟ್ಟು ಸಾತ್ವಿಕ ಅದು ಅಲ್ಲದೇ ಇರೋದು, ತಾಮಸವಾದ ಆಹಾರವನ್ನು ಇಟ್ಟಾಗ ನೀವು ಯಾವುದೇ ಕಾಗೆಗಳು ತಿನ್ನಲ್ಲ, ಬೇರೆ ಯಾವುದೋ ಬಂದು ತಿಂತಾವೆ. ಸೊ ಇದು ವಿಚಾರ ನೋಡಿ, ಪರೀಕ್ಷೆ ಮಾಡ್ಬೋದು ನೀವು, ಖಂಡಿತವಾಗಿ ಪರೀಕ್ಷೆ ಮಾಡ್ಬೋದು. ಸ್ವಲ್ಪ ಮೊಸರು ಅನ್ನ ಹಾಕೋದು, ಸ್ವಲ್ಪ ಮೊಸರು ಹಾಕೋದು, ಒಂದು ತಣಗಲ್ಲಿ ಇಡೋದು, ಖಂಡಿತವಾಗಿ ಪಿತೃಗಳು ಎಲ್ಲಿಂದ ಒಂದು ವರ್ಷದವರೆಗೂ ಸ್ವರ್ಗದ ಇದು ನರಕಕ್ಕೆ ಹೋಗ್ತಾ ಇರ್ತಾರೆ. ಹೋಗ್ತಾ ಇರುವಾಗ ಅಲ್ಲಿ ನದಿಗಳಿದೆ, ಅದೆಲ್ಲ ದಾಟ್ಕೊಂಡು ಹೋಗ್ಬೇಕು, ಬೇಕಾದ ಥರ ಶಿಕ್ಷೆಗಳಾಗತ್ತೆ. ಇದೆಲ್ಲ ಗರುಡ ಪುರಾಣದಲ್ಲಿದೆ. ಪುರಾಣ ಖಂಡಿತ ಸುಳ್ಳಲ್ಲ. ಯಾವತ್ತಾಗೋದು, ಸೂರ್ಯ ಹುಟ್ಟೋದು ಹುಟ್ಟೇ ಹುಡ್ತಾನೆ, ಚಂದ್ರ ಹುಟ್ಟೋದು ಹುಟ್ಟೇ ಹುಡ್ತಾನೆ. ಇಲ್ಲಿ ಆಗೋದು ಆಗೋದೇ ಇರುತ್ತೆ. ನಮಗೇನೊಂದು ಆಗಬೇಕು ಅಂತಿದ್ದು ಆಗೋದೇ, ಅದನ್ನೇನಾದ್ರು ಮಾಡಿ ತಪ್ಪಿಸೋಕ್ಕಾಗತ್ತಾ? ಹಾಗೆಯೇ ನಾವು ಕರ್ಮವನ್ನು ಅನುಭವಿಸ್ಬೇಕು. ಈ ಪಿತೃ ಕಾರ್ಯಗಳಲ್ಲಿ ವಿಶೇಷವಾದ ಪಿತೃಗಳ ಕಾರ್ಯಗಳಿದ್ದಾವೆ, ಅದೆಲ್ಲ ನಾವು ಕರೆಕ್ಟಾಗಿ ಮಾಡ್ತಾ ಹೋದಾಗ ಖಂಡಿತ ಸಕ್ಸಸ್ ಆಗುತ್ತೆ. ಅದಕ್ಕೆ ಇದು ಮೊಸರನ್ನ ಮಾಡಿ ಅದನ್ನು ತಣ ಮಡಿನಲ್ಲಿ ತಣಗಿ ಮೇಲುಗಡೆ ಕಾಗಿಗಡೆ ಬಂದು ತಿಂತಾವೆ. ಅದು ಬೇಕಾದ್ರೆ ಒಂದು ಸ್ವಲ್ಪ ನೀರು ತಣಗಿಡ್ಬೋದು, ಒಂದು ಲೋಟದಲ್ಲಿ ತಣಗಿಡ್ಬೋದು, ಮತ್ತು ಸಾಯಂಕಾಲದೊಳಗೆ ಅದು ವಾಪಸ್ ತಂದ್ಕೊಬೋದು ಲೋಟ ಬೇಕಾದರೆ. ಸೊ ಇದು ಮಾಡಿದರೆ ಖಂಡಿತವಾಗಿ ಸಕ್ಸಸ್ಸು. ಆಮೇಲೆ ಒಂದು ಸ್ವಲ್ಪ ಪಾಯಸ ಮಾಡ್ಬೋದು, ಅದನ್ನು ಹಾಕ್ಬೋದು. ಅದಕ್ಕೇನು ಈರುಳ್ಳಿ ಬೆಳ್ಳುಳ್ಳಿ ಹಾಕಲ್ಲ, ಮಸಾಲೆ ವಡೆ ಅದು ಬೇಡ, ಅದ್ರ ಬದಲು ಉದ್ದಿನ ವಡೆ ಮಾಡಿ ಅದನ್ನು ತಣಗಿಡಿ, ಖಂಡಿತ ಒಂದು ಎರಡು ಇಡಿ ಅದನ್ನು ತಿಂತಾವೆ, ಖಂಡಿತ ತಿಂತಾವೆ, ಅದು ಪಿತೃಗಳಿಗೆ ಸಿಗುತ್ತೆ ಅಂತ ಲೆಕ್ಕ.
ವೀಕ್ಷಕರೇ, ಇದಾಗಿತ್ತು ಇಂದಿನ ವಿಷಯ. ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಮಹತ್ತರವಾದಂಥ ಒಂದು ಪ್ರಶ್ನೆಯೊಂದಿಗೆ ನಮ್ಮ ಗುರುಗಳ ಜೊತೆ ನಿಮಗೆ ಭೇಟಿ ಮಾಡಿಸುತ್ತೇನೆ. ಹಾಗೆ ನಮ್ಮ ಚಾನಲ್ ಆದ ಶ್ರೀ ವಿದ್ಯಾ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ನೀವು ನಮ್ಮ ಗುರುಗಳನ್ನ ಭೇಟಿ ಮಾಡಬೇಕಾದಲ್ಲಿ ಈ ಕೆಳಗಡೆ ಬ ಸ್ಕ್ರೋಲಿಂಗ್ ಆಗ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ಅಲ್ಲೂ ಅಡ್ರೆಸ್ ಕೂಡ ಕೊಟ್ಟಿರ್ತೇವೆ, ಡೈರೆಕ್ಟಾಗಿ ಬಂದು ಭೇಟಿ ಆಗ್ಬೋದು. ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದರೆ ನಿಮಗೆ ಯಾವಾಗ ಬರ್ಬೋದು ಅಂತಲೂ ಸಮಯವನ್ನು ಕೂಡ ತಿಳಿಸ್ತಾರೆ. ಹಾಗೆ ನಮ್ಮ ಗುರುಗಳಾದ ಸಿದ್ಧಪುರುಷ ಸದ್ಗುರು ಶ್ರೀ RAMANANDA SHASTRY ಗುರೂಜಿಯವರು ಶ್ರೀ ವಿದ್ಯಾ ಉಪಾಸಕರು, ನಾಗ ಉಪಾಸಕರು, ಹಾಗೆ ಗಾಯತ್ರಿ ಉಪಾಸಕರು ಆಗಿರುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪರಿಣಿತಿ ಹೊಂದು ಬಂದವರೆಲ್ಲರೂ ವಿಶೇಷವಾದಂಥ ವಿಮರ್ಶೆಯನ್ನು ಮಾಡಿ ಅವರ ಜಾತಕ ವಿಮರ್ಶೆ ಹಾಗೂ ಅವರ ಏನು ಸಮಸ್ಯೆ ಇದೆ ಎಲ್ಲ ಬಗ್ಗೆಯನ್ನು ವಿಮರ್ಶೆ ಮಾಡಿ ಪರಿಹಾರಾರ್ಥವಾಗಿ ಏನೇನು ಬೇಕೋ ಎಲ್ಲವನ್ನೂ ಅವರು ತಿಳಿಸಿಕೊಟ್ಟು ಮುಂದೆ ನಿಮ್ಮ ದಾರಿಯನ್ನು ತೋರುತ್ತಿದ್ದಾರೆ. ಧನ್ಯವಾದ.